ಹಾಯ್ ಹಲೋ ವೀಕ್ಷಕರೇ, golden Ratan vehicle ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello sir.
Sir, ಯಾವ ಸರ್ ಕಾರ್ ಹಾಕಿದ್ರಲ್ಲ?
Honda City.
ಹೋಂಡಾ ಸಿಟಿನಾ ಇದು?
ಹೌದು.
ಓಕೆ, ಏನೈತೆ ರೀ ಮಾಡಲ್ಲ?
ಮಾಡೆಲ್ ಎರಡು ಸಾವಿರದ ಐದು ಸರ್.
ಓಕೆ, ಓನರ್ ಎಷ್ಟಾಗಿರಿ?
ಓನರ್ ಆರಾಗಿದೆ ಸರ್.
ತೊಗೊಳೋರು ಏಳನೇ ಓನರು.
ಹೌದು ಸರ್.
ಓಕೆ, ರನ್ನಿಂಗ್ ಎಲ್ಲ ಎಷ್ಟಾಗೈತೆ ರೀ ಸರ್?
ರನ್ನಿಂಗ್ ಒಂದು ಲಕ್ಷ ಚಿಲ್ಲರೆ ಸರ್.
ಒಂದು ಲಕ್ಷ ಚಿಲ್ಲರೆ ಆಗೈತೆ ರೀ?
ಹೌದು ಸರ್.
ಓಕೆ, ಗಾಡಿ ಟೈರ್ ಕಂಡೀಷನು?
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್, ಸಿಕ್ಸ್ಟಿ ಟು ಸೆವೆಂಟಿ ಇದೆ.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ?
ಹೌದು ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಸರ್.
ಎಲ್ಲಿ ತನಕ ಇದೆ sir F C?
F C ಈ ವರ್ಷ ಎಂಡ್ ತನಕ ಇದೆ.
ಓಕೆ, ಇನ್ಶೂರೆನ್ಸ್ ಎಲ್ಲಿ ಮಟ್ಟ ಇದೆ?
ಇನ್ಸೂರೆನ್ಸ್ ನಾಡ್ದು ಜೂನ್ ಜುಲೈ ತನಕ ಇರ್ಬೇಕು ಸರ್.
ಓಕೆ ಸರ್, ಮೈಲೇಜಲ್ಲಿ ಏನು ಕೊಡುತ್ತೆ ಸರ್ ಗಾಡಿ ನಿಮ್ಮದು?
ಮೈಲೇಜ್ ಹದಿನಾಲ್ಕು ಹದಿನೈದು.
ಹದಿನಾಲ್ಕು ಪ್ಲಸ್ ಕೊಡುತ್ತಾ?
ಹೌದು.
ಓಕೆ, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿದೆಯಾ?
ಹೌದು ಸರ್.
ಓಕೆ, ಮತ್ತು ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ ಏನಾದ್ರು ಇದೆಯಾ?
ಅಂಥದ್ದೇನಿಲ್ಲ, ಆಗಲೇ ಇಲ್ಲ, ಏನಾಗಿಲ್ಲ.
ಓಕೆ ಸರ್, ಮತ್ತು ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಹೇಗಿದೆ ಸರ್?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ?
ಇಲ್ಲ ಇಲ್ಲ, ಏನಿಲ್ಲ.
ಏನು ಮಾಡಿಸಿಲ್ವಾ?
ಏನಿಲ್ಲ ಏನಿಲ್ಲ.
ಓಕೆ, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿದೆಯಾ?
ಹೌದು.
ಸಿಸ್ಟಮ್ ಹಾಕ್ಸಿದ್ರಾ ಸರ್, ಮ್ಯೂಸಿಕ್ ಸಿಸ್ಟಮು?
ಹೌದು, ಸಿಸ್ಟಮ್ ಇದೆ, ಸಿಸ್ಟಮ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ.
Power windows, central lock, A C, power steering.
Power- power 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 window ನಾಲ್ಕು ಇದಕ್ಕೆ ಬರುತ್ತಾ, ಡೋರಿಗೆ ಬರುತ್ತಾ ಹೇಗೆ?
ಹೌದು ಹೌದು, ನಾಲ್ಕು ಬರುತ್ತೆ.
Okay, A C system, power window ಈ ಥರ ಇದೆ.
ಹ್ಞೂ, ಪವರ್, ಹೌದು ಸರ್.
ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಕೂಡ ಇದೆ.
ಎಲ್ಲ ಇದೆ.
ಓಕೆ ಸರ್, ಪ್ರೈಸ್ ಏನು ಹೇಳ್ತಾ ಇದ್ದೀರಾ?
Price one forty sir.
ಒಂದು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾ ಇದ್ದೀರಾ?
ಹೌದು ಸರ್.
ಐದು ಮಾಡಲ್ ಅಂದ್ರಲ್ಲ?
ಹೌದು ಸರ್.
ಓಕೆ, ಏನು ಮಾಡಿಕೊಡ್ತೀರಾ ಸರ್ ನೆಗೋಷಿಯಬಲು ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಬಂದವರಿಗೆ ಒನ್ ತರ್ಟಿ ಮಾಡಿಕೊಡೋಣ ಸರ್ ಲಾಸ್ಟ್.
ಒನ್ ತರ್ಟಿ ಮಾಡಿಕೊಡ್ತೀರಾ?
ಹೌದು ಸರ್.
ಓಕೆ, ಅದಕ್ಕಿಂತ ಕಡಿಮೆ ಮಾಡಿಕೊಡ್ತೀರಾ ಬಂದರೆ ಹಾಗೆ?
ಬಂದರೆ, ಎದುರು ಎದುರು ಬಂದರೆ ಮಾಡಿಕೊಡ್ತೇನೆ ಸರ್.
ಯಾಕಂದರೆ ಮಾಡಲ್ ಎರಡು ಸಾವಿರದ ಐದು ಐತ್ರಿ ಮಾಡಲ್ ಸರ.
ಹೌದು ಹೌದು ಹೌದು, ಸರಿ ಸರಿ ಹೌದು.
ಅದಕ್ಕೆ ಸ್ವಲ್ಪ ದುಬಾರಿ ಅನಿಸುತ್ತೆ ನಂಗೆ ರೇಟು, ಅದಕ್ಕೆ.
ಹೌದು ಸರ್, ಹೌದು. ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೇನೆ. ಮತ್ತು ಹೋಂಡಾ ಅಲ್ಲ, ಹೋಂಡಕ್ಕೆ ಸ್ವಲ್ಪ ಡಿಮಾಂಡ್ ಇದೆ ಮತ್ತು ರೇಟ್ಸ್ ಇದೆ ಸರ್, ಕಮ್ಮಿಗೆ ಸಿಕ್ಕಲ್ಲ.
ಮಾಡಿಕೊಡ್ತೀರಾ? ಹ್ಞೂ ಹ್ಞೂ.
ಒಂದು ಎರಡರ ಮಾಡೆಲಿಗೆ ಒಂದು ಲಕ್ಷ ಎಲ್ಲ ಹೇಳ್ತಾರೆ. ಹಾಂ.
ಓಕೆ.
ಹಾಗೆ ಹಾಗಾಗಿ ಹ್ಞೂ.
ಇವಾಗ ಬಂದರೆ ಹೆಚ್ಚಿಗೆ ಮಾಡಿಕೊಡ್ತೀರಾ? ಒಂದು ಲಕ್ಷದ ಮೂವತ್ತು ಸಾವಿರ ಒಳಗಡೆ ಮಾಡಿಕೊಡ್ತೀರಾ?
ಮಾ- ಹಾಂ, ಮಾಡ್ಕೊಡ್ತೇನೆ, ಮಾಡ್ಕೊಡ್ತೇನೆ.
ಓಕೆ ಸರ್.
ಮಾಡ್ಕೊಡ್ತೇನೆ.
ತಮ್ಮ ಲೊಕೇಶನು?
ಹಾಂ, ಪುತ್ತೂರು.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡಿ ಸರ್ ನಮ್ಮ ಕಡೆಯಿಂದ ಬಂದವರಿಗೆ.
ಆಯ್ತು ಸರ್, ಆಯ್ತು.
Thank you sir.
ಹಾಂ.